Bigg Boss Bigg Boss season twelve ರಲ್ಲಿ ಅಶ್ವಿನಿಗೌಡ ಮೊದಲು ಸಿಕ್ಕಾಪಟ್ಟೆ ರಾ ಆಗಿದ್ರು, ಆಕ್ರಮಣಕಾರಿಯಾಗಿದ್ರು. ಆದರೆ ಎಲ್ಲೋ ಒಂದ್ ಕಡೆ ಕಾಲಕ್ರಮೇಣ ಅಶ್ವಿನಿಗೌಡ ಸೈಲೆಂಟ್ ಆಗ್ಬಿಟ್ರೇನೋ ಅಂತ ಅನೇಕ ಜನರಿಗೆ ಅನಿಸಿತ್ತು. ಆದರೆ ಇತ್ತೀಚೆಗಷ್ಟೇ ಅಶ್ವಿನಿಗೌಡ ಮತ್ತು ಗಿಲ್ಲಿ ಜೊತೆಗಿನ ಜಗಳದಲ್ಲಿ ಅಶ್ವಿನಿ ತಮ್ಮ ಹಳೆಯ ರೂಪವನ್ನ ಮತ್ತೆ ಪ್ರಕಟಪಡಿಸಿದ್ದಾರೆ. ಥರ್ಡ್ ಕ್ಲಾಸ್ ಎನ್ನುವಂತಹ ಪದವನ್ನ ಬಳಸಿ ಅಶ್ವಿನಿ ಬೈದಿದ್ರು. ಮನೆಯ ಸದಸ್ಯರೆಲ್ಲರೂ ಕೂಡ ಇದಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ವಿಷಯವನ್ನ ಸ್ಪಂದನ ಈಗ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಸೀಸನ್ ಟ್ವೆಲ್ ರಲ್ಲಿ ಅಶ್ವಿನಿಗೌಡ ಹೊಸ ವರ್ಷನ್ ಅನ್ನ ಇತ್ತೀಚೆಗಷ್ಟೇ ಮತ್ತೆ ಆರಂಭ ಮಾಡಿಕೊಂಡಿದ್ದಾರೆ. ಮೊದಲು ಕೂಗಾಟ, ಅವಾಚ್ಯ ಪದಗಳ ಬಳಕೆ ಮಾಡಿಕೊಂಡು ಓಡಾಡ್ತಿದ್ದಂತಹ ಇವರು ಈಗ ಬದಲಾಗಿದ್ರು. ಆದರೆ ಮತ್ತೆ ಇತ್ತೀಚೆಗಷ್ಟೇ ಬಹುತೇಕ ಸಂದರ್ಭಗಳಲ್ಲಿ ಮೌನವನ್ನು ಕೂಡ ತಾಳ್ತಾ ಇದ್ರು. ಯಾರು ಎಷ್ಟೇ ಟ್ರಿಗರ್ ಮಾಡಿದ್ರೂ ಅವರು ರೇಗಾಡ್ತಾ ಇರಲಿಲ್ಲ, ತಾಳ್ಮೆಯಿಂದ ವರ್ತನೆ ಮಾಡ್ತಾ ಇದ್ರು. ಆದರೆ ಈಗ ಅವರ ಹಳೆಯ ವರ್ಷನ್ ಮತ್ತೆ ಆರಂಭವಾಗಿದೆ. ಆದರೆ ಈಗ ಅವರು ಸದ್ಯಕ್ಕೆ ಗಿಲ್ಲಿಗೆ ಬಾಯಿಗೆ ಬಂದಂತೆ ಬೈದಿದ್ದಾರೆ. ಧ್ರುವಂತ್ ಹಾಗೂ ಅಶ್ವಿನಿಗೌಡ ಒಂದೇ ಕಡೆ ಕುಳಿತಿದ್ರು. ಅಲ್ಲಿಯೇ ಗಿಲ್ಲಿ ಕೂಡ ಕುಳಿತಿದ್ದ. ಇಬ್ಬರ ಮಧ್ಯೆ ಮಾತಿನ ಚಕಮಕಿ ಶುರುವಾಗಿತ್ತು. ಇಬ್ಬರು ಕಿರಿಕ್ ಮಾಡ್ಕೊಂಡಿದ್ದಾರೆ. ಗಿಲ್ಲಿ ಮಾತನಾಡಿದ್ರು ಅಂತ ಅಶ್ವಿನಿ, ಅಶ್ವಿನಿ ಮಾತನಾಡಿದ್ರು ಅಂತ ಗಿಲ್ಲಿ, ಹೀಗೆ ಮಾತಿಗೆ ಮಾತು ಬೆಳೆದಿದೆ. ತಾಳ್ಮೆ ಕಳೆದುಕೊಂಡಂತಹ ಅಶ್ವಿನಿ ಗಿಲ್ಲಿಗೆ ಜೋಕರ್, ಥರ್ಡ್ ಕ್ಲಾಸ್ ಎಂದೆಲ್ಲ ಬೈದಿದ್ದಾರೆ. ಇನ್ನು ಅಶ್ವಿನಿಗೆ ಏಕವಚನದ ಪದವನ್ನ ಗಿಲ್ಲಿ ಬಳಕೆ ಮಾಡಿದರು. ಇದರಿಂದ ಸಿಟ್ಟಾದಂತಹ ಅಶ್ವಿನಿ, ಗಿಲ್ಲಿ ನಿಂಗೆ ಬೆನ್ಮೂಳೆ ಇಲ್ಲ, ನೀನೊಬ್ಬ joker, joker captain, third class ನೀನು ಅಂತ ಕೂಗಾಡಿದ್ದಾರೆ. ಈ ವಿಷಯ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಮತ್ತೆ ಹಳೆ ವರ್ಷನ್ ಮರುಕಳಿಸಿದೆ ಅನ್ನೋದು ಅನೇಕ ಜನರ ಅಭಿಪ್ರಾಯ. ಅಶ್ವಿನಿಗೌಡ ಅವರು ಈ ಮೊದಲು ಬಳಕೆ ಮಾಡಿದಂತಹ ಪದಗಳ ಆಡಿಯೋ ಹಾಕಲಾಗಿತ್ತು. ಅಲ್ಲಿಂದ ಅವರು ಬದಲಾಗಿದ್ದಾರೆ ಅಂತ ಅನೇಕ ಜನರಲ್ಲಿ ಭಾಸವಾಗಿತ್ತು. ಆದರೆ ಮತ್ತೆ ಈಗ ಕೂಗಾಡಿ, ಕಿರ್ಚಾಡಿ, ಜೋರಾಗಿ ಅವಾಚ್ಯ ಪದಗಳಿಂದ ಬೈದು ಸುದ್ದಿ ಆಗ್ತಾ ಇದ್ದಾರೆ. ನಿಮ್ಮ ಜಗಳದಿಂದ ಇಡೀ ಮನೆಗೆ ಗಾರ್ಡನ್ಗೆ ಬರೋಕ್ಕಾಗ್ತಾ ಇಲ್ಲ, ಟಾಕ್ಸಿಕ್ ಅನಿಸ್ತಾ ಇದೆ, ದಯವಿಟ್ಟು ನಿಲ್ಲಿಸಿ. ಇನ್ನು ಈ ರೀತಿಯ ವಿಷಯಗಳನ್ನ ಮಾತನಾಡೋದಕ್ಕೆ ಸುದೀಪ್ ಸರ್ ಬರಬೇಕಾ ಅಂತ ಸ್ಪಂದನ ಕೇಳಿಕೊಂಡಿದ್ದಾರೆ. ಇದಾಗಿಯೂ ಕೂಡ ಧ್ರುವಂತ್ ಮಾತನ್ನ ನಿಲ್ಲಿಸಲಿಲ್ಲ. ಕೇಳಿ ಕೇಳಿ ಇಸ್ಕೋತಾ ಇದ್ದಾನೆ, ನಾನೇನ್ ಮಾಡ್ಲಿ ಅಂತ ಗಿಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಒಟ್ಟಾರೆಯಾಗಿ ಇದೀಗ ಮತ್ತೆ ಅಶ್ವಿನಿ ಅವರು ತಮ್ಮ ಹಳೆಯ ವರ್ಷನನ್ನ ಮುಂದುವರೆಸಿದ್ದಾರೆ. ಇದಕ್ಕೆ ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಯಾವ ರೀತಿಯಾದಂತಹ ರಿಯಾಕ್ಷನ್ನ ಕೊಡ್ತಾರೆ, ಯಾರ್ಯಾರಿಗೆ ಕ್ಲಾಸ್ ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ ನಾವು ಮತ್ತು ನೀವು ಕಾದ್ ನೋಡಬೇಕಾಗಿದೆ. Entertainment bureau, Rebel T V, Bengaluru.